Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತರೆಲ್ಲ ಸ್ವಾಗತ. ಗಂಟೆ ಆತನ ಒರ್ಂಬ ಒರ್ಂಬ ಗಂಟೆಗೆ ನೀರು ಬರ್ಪೆ ಬಂಡೀರು. ಒರ್ಂಬ ಏನ ಗೊತ್ತೇ ಜಾನ 8:30 ಆಯ್ನ ಹಿಂದೇನಿ ಇತ್ತೆ ತೂನಾಗ 9 ಗಂಟೆ ಆತನ. ಇತ್ತೆ ಎಂಕುಲು ಪಿದಡೊಂದುಲ್ಲ. ನಿಕ್ಲೆ ಗೊತ್ತುಂಡು ಕೊಡೆನ್ ಪಂತೆ ಐನ್ ಎಂಕಲ ಎನ್ನ ಅಭಿಮತ ಚಾನಲ್ Interview ಪಂದ್. ಸೊ 11 ಗಂಟೆ ಗಡೆ ರೀಚ್ ಆವಡು. ಇತ್ತೆ ಹೊರ್ಮ ಗಂಟೆ ಆಂಡ್. ಒರ್ಂಬರೆಕ್ ಮುಲ್ತು ಪಿದಾಡು ಪಂತೆ ಹಸ್ಬೆಂಡ. ಸೊ ರಪ್ಪ ರೆಡಿ ಅಕ್ಕ. ಯಾನ್ ಮುಲ್ಪ ಲ್ಯಾಕ್ಮೆದಕ್ಲ CC cream SPF 30 PA+++ use ಮಲ್ತೊಂದುಲ್ಲ. ಬೊರ್ಚಿ. ತೂಪಿಂದ ಅದೇ.
ಉಂಡಮ್ಮ.
ಹ್ಞೂ. ತುಲೆ, ಹೈಯೆಸ್ಟ್ ಯಾನ್ ಸ್ಟ್ರೈಟಿಂಗ್ ಮಲ್ಪಲೆ ಕಾರಣ ನೆನ್ನೆ ಮುಲ್ತುಲೆ ನೆ ಮುಲ್ಪ ಇಂಚ ಗುಬ್ಬ ಬರ್ಪಿನಿ. ಇಂಕೊಂದು ಬರ್ರೆನೆ ಬಲ್ಲಿ. ಸೊ ಸ್ಟ್ರೇಟ್ ಉಂದು ತೊಡೊಂದು ಯಾನ್ ಸ್ಟ್ರೈಟಿಂಗ್ ಮಲ್ದಿನಿ. ಆಂಡ ಸ್ಟ್ರೈಟಿಂಗ್ ಬರ ಪೋನ್ ಬತ್ತಂಡು. ಅಂಡ ಎಂಕೈನ್ ಮೇಂಟೈನ್ ಮಲ್ಪರೆ ಒಂದಿಜ್ಜಿ. ಅಂಚಾದ್ ಮುಲ್ಪ ಇಂಚನಾಲೆ ಗುಬ್ಬ ಬರ್ಪಿನಿ ಕರ್ಮ ಬ್ಯಾಕ್ ಸೈಡ್. ಹಾಂ.
ಫಸ್ಟ್ ಸ್ಟ್ಯಾಂಡರ್ಡ್ ಮಲ್ದಿರತ್ತ.
ಅಂದ. Okay, next eyeliner. Next ಎನ್ನ ಫೇವ್ರೆಟ್ ಲಿಪ್ಸ್ಟಿಕ್ ಮ್ಯಾಟ್.
ಮರಾಣಿ ಕನ್ನಿ.
ಮಸ್ತ್ ಶೋಕುಂಡು ಶೇಡ್. ಇಂಚನೆ ಒಂಚೂರು ಐಲೈನರ್ ನುಂಗುಡ ಮಾತ್ರ ಅಂಚ ಪಾಡೋಡು, ಇಜ್ಜಿಂಡ ಪೂರ ಸ್ಪ್ರೆಡ್ ಆಪುಂಡು. ಓಕೆ, ನನ್ನ ಸ್ಟಿಕ್ಕರ್ದಿಂದ ನಮ್ಮ ಮೇಕಪ್ ರೆಡಿ ಆಂಡ್. ಎಸ್.
ಓಕೆ, ಯಾನ್ ರೆಡಿ ಆಯ್ತುಲೆ. ಡ್ರೆಸ್ ತುಲೆ. ಡ್ರೆಸ್ ನಿಕ್ಲೆ ತೋಜುನ ಜನ ಹೆಂಗೆ ಗೊತ್ತುಜಿ, ಬಟ್ ತುಲೆ, ನಾನು ಬ್ಯಾಕ್ ಸೈಡ್ ಪೋಪೆ. ಫುಲ್ ಲಾಂಗ್ ಅವೇ, ಫುಲ್ ಲಾಂಗ್ ಒಂದು. ಬಟ್ ಲೂಸ್ ಆಪುಂಡು ಎಂಕ್ ಒಂಚೂರು ಲೂಸ್ ಆಪುಂಡು. ಸ್ಟಿಚ್ ಪಾಡ್ಡೆ ಟ್ರೈ ಮಲ್ತೆ ಯಾನ್, ಬಟ್ ಸ್ಟಿಚ್ ಪಂಡ ನೆಟ್ ಸೂಜಿಡ್ ಪೊಲ್ಲರೆ, ಬಟ್ ಅವು ಆಯ್ಜಿ ಎಂಕೆ. ಡ್ರೆಸ್ ಶೋಕುಂಡು, ಬಟ್ ವಾಶ್ ಮಲ್ಪುನಾಗ ಒಂದು ಪೋಪುಡ ಡೌಟ್ ಎಂಕ್. ಉಂಡತೆ ಪ್ರಿಂಟ್ ದಲಕ ಮಲ್ದೆರ ಒಂದು ಪೋಪುನ ಅಂದ ಡೌಟು. ಸೊ ಓಕೆ, ನನ್ನ ಎನ್ನ ಹಸ್ಬೆಂಡಿಗೆ ವೆಯ್ಟಿಂಗ್. ಗಹನೆಲ್ಲ ರೆಡಿ ಮಲ್ಪೊಡು. ಓಕೆ, ನಾ ಕೆಬಿತೆಲ್ಲ ಚೇಂಜ್ ಮಲ್ತೆ ತುಲೆ. ಒಂದು ಬುದ್ಧಿಯೇ ಒಂದು ಹೇರ್ ಸ್ಟೈಲ್ ಚೇಂಜ್ ಮಲ್ತೆ. ಇಂಚ ಒಂದು ಪಾಡಿಯೆ ಏನ ಚುಟ್ಟುಕಟ್ಟಿಯೆ. ಸೊ ಎನ್ನ ಹಸ್ಬೆಂಡಿಗೆ ಗಂಟೆ ಆಯ್ತು ನೀದು ಗೊತ್ತು ನೀವು ಒರ್ಮ ಕಾಲ ಒರ್ಮ ಇರುವಾಡು ಗಂಟೆ. ಯಾನು ಫೋನ್ ಮಲ್ತೆ, ನೆನಪುಂಡ ಇನಿತ ಪಂಡೆ. ಐಕ್ ನೆನಪುಂಡು, ಗಾಡಿ ಮೂಜಿನ ಕಿಟ್ಟುಂಡೊಂದು ಫಂಕ್ಷನ್ ಇತ್ತಂಡ ಮಲ್ಲೇಜಿ ವೇಟ್ ಮಲ್ಪೊಲಿ. ಇಂದು Interview ಬನ್ನಾಗ ಆ ಟೈಮ್ಗೆ ನಮ್ಮ ಪೋಡ್ಚ. ಹಾಂ, ರಡ್ಡ್ ನೀರು ನಿಂತೆ ಬರ್ಪೆ ಬಂಡೇರ್ ಲಕ್ಕದು ಗರು ಬರೋದು ನಿಂಕ್ ಸತ್ಯ. ಫಂಕ್ಷನ್ಗೆ ಪಿದಂಡ ಮಲ್ಲೇಜಿ ಮೂಜನ ಕ್ಯೂಟ್ ಇತ್ತಂಡ ಬೊಕ್ಕ ಬಾಡಿಗೆ ಮಲ್ತದ್ದು ಪೋಲಿ ಪನ್ಕ ಫಂಕ್ಷನ್ಗೆ. ಇಂಟರ್ವ್ಯೂಗು ನಮಕ್ ಆ ಟೈಮ್ಗೆ ಪೋಡತೆ. ಟೈಮ್ ಸೆನ್ಸ್ ಮುಖ್ಯ ಏಪಲ ಎಂಕ್ ಎನ್ನ ಅಂಚೆನೆ. ನಮ್ಮ ಕಾರ್ಯಕ್ರಮಕ್ಕೆ ಬೇಗನೆ ಪೋಡತ್ತಂದೆ, ಲೇಟ್ ಪೋರೆ ಬಲ್ಲಿ ಎನ್ನ ಅಂಚೆನೆ ಏಪಲ. ಸೊ ಇತ್ತೆ ಬರ್ಪೆ ಬಂಡೇರು ಈ ನಲ್ಪೆರ ನನ್ನ ಬತ್ತದಾರನ ಇಸ್ತಿರಿ ಪಾಡ್ದ ಅನಗ 10 ಗಂಟೆ ಆಪುಂಡು. ಅಂಚೆನೆ ಏಪಲ ಎಂಕ್ಲ ಲೇಟ್ ಇನ್ನಿಲ್ಲ ಐತೆ. Interview 12 ಗಂಟೆ ಶುರು ಮಲ್ಪೆರ ಅಂತ. ಅತ್ ಎಂಕ್ಲೆ ಮೇಯ್ನ್ ಅದು ಏನು ಗೊತ್ತುಂಡೆ, ಕರೆಕ್ಟ್ ನಮಗೆ ಪ್ಲೇಸ್ ಗೊತ್ತುಜ್ಜಿ. ನಮ್ಮ ಲೊಕೇಶನ್ ಪಾಡ್ದು ಪೋಂಡಲ ಅವು ಆಟ ಕೆಲವು ಲೊಕೇಶನ್ ಉಂಡತೆ, ತಿರ್ಗ ತಿರ್ಗ ತಿರ್ಗದ್ ಕೊನೊಪುಂಡು. ಅಂಚಾದ್ ಕರೆಕ್ಟ್ ಪ್ಲೇಸ್ ಗೊತ್ತಿತ್ತಂಡ ನಮಕ್ ಪೋಲಿ, ಏತ್ ಸ್ಪೀಡೆಲ್ಲ ಪೋಲಿ. ನಮಕ್ ಪ್ಲೇಸೇ ಗೊತ್ತುಜ್ಜಿ ಕರೆಕ್ಟ್. ಬರ್ಸ ಇನಿ ಒಂತೆ ಬಿಡ್ತುಂಡು. ಕೋಡೆ ಯಾನ್ ಬಂದಿತ್ತೆ ಗಹನಿಗೆ ರಜೆ ದಿಕ್ಕುದು ನಾತು ಬಂದು. ಇನಿ ರಜೆ ಗಹನಿಗೆ ಅಲ್ಲ ಗಹನ, ಗಹನಿಗೆ ನೀ ರಜೆ. ಏಯ್, ದೂರ ಹೊರಟದ ನೀನು? ದೂರ ಹೊರಟದ್ದು ಗಹನ? ಏಯ್, ದೂರ ಹೊರಟದ್ದು?
ಕುಡ್ಲ.
ಯಾಕೆ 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 ಹೇಳು? ಗೊತ್ತು ಜಬಕದ ಈಗ ಪಂಡಿ ಶಾಲೆ ಪೋ. ಈ ಮಾಮಿ ನಡೆ ಪೋ, ಮಾಮಿ ಅವಳು ಕುಲ್ಲು ಅಂದ. ಹಾಂ, ನಾನೇ ಮಾಮಿ ನಡೆ ಪೋಯಾ. ಕಮ್ಮಿ ಅಂಡೆ ಹಾಂ ಶೀತ ತೆಮ್ಮ ಕಮ್ಮಿ ಅಂಡೆ ಇಜ್ಜ ದಾನೆ. ಹ್ಞೂ ಮಮ್ಮಿನಾ ಯೂಟ್ಯೂಬ್ ಕ್ರಿಯೇಟ್ ಮಲ್ತದ 2 ವರ್ಷ ಕಂಪ್ಲೀಟ್ ಅಂಡ ದಾದ ಒಂದು ಬರೀರ್.
Thank you.
ಆತೇನಾ? ಕದಾಲೆಜ್ಜ. ಈ ನಿನ್ನ ಎರಡು ತಿನ್ನರೇನೇ ಕಾತೊಂದು ಕಾತೊಂದು ಬಲ್ಲಾರ ಸತ್ಯ.
ಅಲ್ಲ ಬಿದಾರ್ದು ಹಾಂ.
ಅವ್ನು ನೆರಂದೆಪ್ಪುಂಡು ನಮ್ಮ ಇಪ್ಪರ ಕ್ಯಾರ್ ಮಲ್ಪರ ಬರ್ಲಿ ಗೊತ್ತಾ?
ಅಬ್ಬಿ ಎಂಕ್ ಕರುವಾರ್ ಬೌಡ್ ಚೀರ. ಹಾ, ಈ ಸತ್ಯ ಇಬ್ಬ ಹೆಂಗ್ ನೆನಪು ಮಾತೆಲ್ಲ ಬಂದ್ಬೇರಿ ಜೋರುಂದು ಗಂಟೆ ತನ್ ಗೊತ್ತುಂಡ? ಏನಿನ ಆಂಡ್ ಕಾಲ್ಕಂ ಪತ್ತ ಅಂಡ್ ಗಂಟೆ ತುಲೆ ಏನ್ ಪನ್ಪಿನ ಸುಳ್ಳಂಡ ತುಲೆ. ಹಾ, ಒರ್ಂಬರಿಕ್ ಒರ್ಮಂಟೆಗ್ ಲೆಕ್ಕ ನಮ್ಮ ಮುಲ್ಪ ಪಿದರ್ದವಡು ಗೊತ್ತುಂಡ? ಏನಿನ ಒಣಸು ಬೋಪಿನ?
ಕಾರ್ ಕಾರ್ ಹೋಗಿ ಮಂಡೆ ಜಾನ್.
ಏರ ಕಾರ್ಡ್?
ಸತ್ಸನ.
They ಆರ್ ಬರ್ಪೇರ್ಗೆನಾ ಬೊಕ ಎಂಚಿನ ಒಂಚೂರು ಈರ್ಲ Interview ಕುಲ್ಲೇರಂಡು ಒಂಚೂರು ಉಂದ್ ಮಲ್ಪ್ಲೆ.
ನೆಟ್ಟಂತೆ ಜಮ್ಮಿ ಆತು ನಮ್ಮನ್ನ.
ಸರಿ ಸರಿ, ಮೋನಿಗೆ ಚೂರು ಪೌಡ್ರ್ ಪೂರ ಪಾಡ್ಲಿ, ಇನಿ ಒಂಜಿ ಪಾಡ್ಲಿ. Please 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 please.
ಹಾಂ ಹಾಂ.
ಒಂದು ಬ್ಲೂ ಕಲರ್ ಒಂದಿತ್ತು ಚಪ್ಪಲ್ ಪಾಪ.
देखो जा.
ಅಪ್ಪ ಇಡಲ್ಲ. ಓಕೆ, ಎಂಗುಲು ಸತೀಶ್ ಅಣ್ಣೆ ನಾ ಗಾಡಿ ಗಿಡ ಗಾಡಿಡ್ ಬತ್ತ ಪಂಡ ಆರೆಗ್ ಪೋರೆತ್ತಂಗೆ ಆರು ಬೊಕ್ಕ ಗಾಡಿ ಕೊರಿಯರ್. ಸೊ ನಮ್ಮ ಕಿಯಾಡ್ ಪೋಂದುಲ್ಲ ಪಂಡ ಏಂಜ ಗೊತ್ತ, ರಿಕ್ಷಾಡ್ ಪೋಂಡ ಅವು ದೂರಲ್ಲ, ಬೊಕ್ಕ ಸಾಗುಜಿ ಒಯ್ತು ಪೋರೆ. ಗಾಡಿಡ್ ಪೋಂಡ ನಮಕ್ ಅವು ಆ ಟೈಮಿಗೆ ರೀಚ್ ಆರೆ ಈಸಿ ಆಪುಂಡು ಪಂದ್ ನೀರು ಗಾಡಿ ಪತ್ತೊಂದು ಬತ್ತೀರು.
ರಿಕ್ಷಾ ಫೋರ್.
ಬೊಕ್ಕ ರಿಕ್ಷಾ ಅಂಚಿ ಪೋರೆಲಜ್ಜಿ, ಐಕೋಸ್ಕರ.
ಬೊಕ ಡಬ ಡಬ ಸೌಂಡ್ ಬರ್ತದೆ.
ಹಾಂ, ಡಬ ಡಬ ಅನ್ನ ಸೌಂಡ್ ಬರ್ಪುಂಡು, ಗಡ ಗಡ ಅನ್ನ ಸೌಂಡ್ ಬರ್ಪುಂಡು.
ಎನ್ನತ್ತು?
ಒಗೇರ್ನ.
ಪಪ್ಪನ ರಿಕ್ಷಾ.
ನಿಂತ ಬರ್ಸ ಕಮ್ಮಿ ಅದೇ ಅದಾ.
ಪಪ್ಪ ರಜೆ ಕೊಡ್ತೀನಿ.
ಪೊಕ್ಕಡ್ ರಜೆ ಕೊಡ್ತೀನಿ ಗಹನ ಶಾಲೆ ಕಾಣ್ಲ ಕೂತು. ಏಸಿ ಎಂಚ ಬಂದ್ ಮಲ್ಪುನು? ಬನ್ನಿ ಬನ್ನಿಯ ಈತೆ ಬಂಡೆ ಇಂಚ ಮಿತ್ತು ಮಲ್ತದ, ಇಂಚ ಸೈಡ್ ಮಲ್ಪೊಡು, ಎಸಿ ಬಂದ ಅದ ಅದು ಸೈಡ್ ಮಲ್ತದ ಮಿತ್ತು ಮಲ್ಪಾರ ಎಂಚ ಎಂಚ? ಹಾಂ ಹಾಂ.
ಮುಟ್ಲಿಗೆ ನಡೆ.
ಓ ಓ.
ಇತ್ತು ತುಲಿ.
ಅದಾ ಬಂದಾಡದಾ? ಓ. ನಿಜ ಪನೊಡಂಡ ಎಂಕ್ ಏಸಿದ ಅವು ಗಾಳಿ ಆಪುಜಿ, ಫುಲ್ಲು ಅಪ್ಸೆಟ್ ಆತೆ ಎಂಕ್. ಅಡೆ ಮುಟ್ಟ ಪೋಯಿನೆಟ್ಟಲ್ಲ ಒಂತೆ ಪೋನ ಮುಟ್ಟ ಸರಿ ಇತ್ತೆ, ಬೊಕ ಫುಲ್ ಅಪ್ಸೆಟ್ ಆತೆ. ಎಂಚ Interview ಅಟೆಂಡ್ ಮಲ್ಪುನಂದೆ ಮಂಡೆ ಬೆಚ್ಚ ಆತಂಡ್. ಫುಲ್ ಅಪ್ಸೆಟ್ ಪಂಡ ಫುಲ್ ಅಪ್ಸೆಟ್ ಏಸಿದ ನೆಕ್.
ಅಂಕಲ್ನ ಮೇಡಮ್ನ ಗಾಡಿ ಪಂಚರ್ ಆತನ ಪಿದರ್ನ ಮಾತ್ರ ಪೋಯ್ ಪೋಯ್ ಒಂಜಿ 10 ಕಿಲೋಮೀಟರ್ ಅನ್ನಾಗ ಪಂಚರ್.
ಅಂತೂ ಇಂತೂ ಲೊಕೇಶನ್ ಪಾಡ್ದು ಆ ಪ್ಲೇಸ್ಗಂತೂ ರೀಚ್ ಆಯ. ರೀಚ್ ಆಯ. ಎಂಕ್ ಈ ಗಾಡಿ ಕುಲ್ದದನ ದಾಲ ತೀರೊಂದಿಚ್ಚಿ ಮೂಲು ಗಾಡಿ ಪಾರ್ಕ್ ಮಲ್ಪಲೆ. ಜಪ್ಪುಂಡು ಎಂಕುಲು.
ಜಪ್ಪಲಿ.
ಓಕೆ, ಫೈನಲಿ ರೀಚ್ ಆಯ. ಅಭಿಮತದ ಸ್ಟಾಫ್ನಕ್ಲ ಮಸ್ತ್ ಎಡ್ಡೆ ಇತ್ತೆರ್, ಫ್ರೆಂಡ್ಲಿ ಆದ್ ಪಾತೆರಿಯೆರ್, ಫ್ರೆಂಡ್ಲಿ ಆದ್ ಟ್ರೀಟ್ಲ ಮಲ್ತೆರ್, ಖುಷಿ ಆಂಡ್. ಎನ್ನ Interview ಪೂರ ಆಂಡ್. ದಾದ ಪಾತೆರ್ದೆ ಎಂಕೆ ಗೊತ್ತುಜ್ಜಿ. ಸೊ ಅಕಲ ಒಂಜಿ ನೆನಪುಗ್ ಸೊ ಒಂದು ತಿಕ್ಕಂಡ ಕಪ್, ಖುಷಿ ಆಂಡ್. ಮೊಮೆಂಟು ಖುಷಿ ಆಂಡ್. ಮೆಲ್ಲ ಮೆಲ್ಲ ಗಾಡಿ ಉಂಡಂಚಿ.
ಅವ ಅನ್ಕೊಡಿ ಡ್ರೈವಿಂಗ್.
ಪ್ಲಾಸ್ಟಿಕ್ ಮಾರ.
ಅಪ್ಪ ಅಪ್ಪ, ಯಾವ ಅನ್ಕೊಡ ಡ್ರೈವಿಂಗ್?
ಬೂರ್ನ ಗಾಡಿ.
ಗಾಡಿ ಬೂರ್ಂಡು.
ಲಾಕ್.
ಲಾಕ್ ಗೆತ್ ಮಾಡ ಬೂರ್ದು.
ಓಕೆ, ಪೋಯಿ ನನ್ನ ದಾದ ಮಲ್ಪುನು. 12 ಗಂಟೆ ಆಂಡ್, ಬೀಚ್ ಪೋಯ. ಇನ್ನು ಬೊಲಿಕ್ಕಿರತ್ತ ಬರ್ಸನೆ ಇಜ್ಜ ಅಂದೆ ಫುಲ್ ಒಂದು.
ಚಿಂಟು ರಜೆ ತೆಗೆದ ಅಂಚ.
ಚಿಂಟುಗ್ ರಜೆ ತೆಗ್ದ ನಾನು ಅಂಚಾದತ. ಓಕೆ ಅಭಿ, ಎಂಚಾಂಡ್? ಯಾನ ಏನಲ್ಲ ಒಟ್ಟಾಸಿ ಬಾತೀರಿಯನ್ನ <laughs> ಯಾಂಕ ಸತ್ಯ ಯಾನ ಆಕಲ ಗಡಿ ಗಡಿಗೆ ಏನೊಂದಿತ್ತೆ ಒಂದು ಪಾತೆರ್ನ ಜಾಸ್ತಿ ಅಣ್ಣ ಜಾಸ್ತಿ ಅಣ್ಣ ಬಂದು ಜಾಸ್ತಿ ಆತ ನಿಂಗೆ ಗೊತ್ತುಂಟು ಚಪಾತಿ ದಿನ. ಏನ ಕ್ವಶನ್ ಕೇಂದ್ರ ಐಕೆ ನಾರ್ಮಲ್ ಅದ ಆನ್ಸರ್ ಕೊಟ್ಟೆ, ದಲ ಓವರ್ ಕೊಟ್ಟಿಜಿ.
ಟ್ರೋಫಿ ಉಂಡು.
ಸೊ ಇತ್ತ ದೂರ ಬಿ.
ಬಾಬಾ, ಬೀಚ್.
ಬೀಚ್ಗೆ.
Beach rate
ಎಂಕುಲು ಗಾಡಿಡ್ ಬತ್ನೆ ಇಟ್ಟು 11:50, ಐವತ್ತ ಐವತ್ತತೆ, 11:50ಕ್ಕೆ ಎಂಕುಲು ರೀಚ್ ಆಯ. ರಿಕ್ಷಾ, ಸಾರಿ, 10:50ಕ್ಕೆ ರೀಚ್ ಆಯ. ನಮ್ಮ ರಿಕ್ಷಾಡ್ ಮಿನಿ ಬರ್ಪುನಂಡ ಎಂಕುಲು ರೀಚ್ ಆನಾಗ ಏತ್ ಕೊಡ್ತಾತಿಗೆ? ಹತ್ತೊಂಜಾರೆ. ಪತ್ತೊಂಜಿ ಅರೆ ಆತು. ದಾಯೆ ಪಂಡ ಮುಲ್ಪ ತುಲೆ ಏರ್ಪೋರ್ಟ್ ರೋಡ್ ಪನ್ಪೇರು, ರೋಡ್ ಸರಿ ಉಂಡ ಮುಲ್ಪ? ರೋಡ್ ಸರಿ ಇಜ್ಜಿ ಮಾರೆ. ಏರ್ಪೋರ್ಟ್ಗೆ ಇಂಚಿನ ರೋಡ್ ಮಲ್ದೇರ ಮಾರ್ರೆ. ಸತ್ಯ ಪಾಪ ಜನಕ್ಲೆ ಮಸ್ತ್ ಬಂಗ ಮುಲ್ಪ, ರೋಡೇ ಸರಿ ಇಜ್ಜಿ. ಐಡ್ದು ನಮ್ಮ ಬೆಳ್ಮಂದ ರೋಡ್ ಅವತಿ, ಬೆಳ್ಮಂದ ರೋಡ್ ಏತು ಬೆಟ್ರ್ ಉಂಡು ಮುಲ್ಪಡ್ದು. ನಿಜ ರಿಕ್ಷಾಡ್ ಬೈದು ಎಂಗ್ಲು ಖಂಡಿತ ಆ ಗುಜಿರಿ ರೋಡು ಆತಂದು ಬರಿಯರೆ ರೀಚ್ ಆಯರೆ ಕರೆಕ್ಟ್ ಟೈಮಿಗೆ. ನಮ್ಮೂಲೊಂಜಿ ಇಂದಿತ್ತಿನಂತ ರೆಸ್ಟೋರೆಂಟ್.
ಭಾರತ.
<laughs> ಬಾರ ಎಂಕ್ಲೆಗ್ ಏರ್ಪೋರ್ಟ್ ತೋಡೊಂದು ಬಾರಿ ಆಸೆ ಇತ್ತಂಡು. ಏರ್ಪೋರ್ಟ್ ಅಲ್ಪ ಬುಡ್ಕುಜರಿಗೆ ಪೋರೆ ಅದ ಗಹನಗೊಂಜಿ ಏರ್ಪೋರ್ಟ್ ತೋಜ್ ಪೋಡೊಂದು ಬಾರಿ ಆಸೆ ಇತ್ತಂಡು.
ಏರ್ಪೋರ್ಟ್ ತೂವರೆ ದಾಲ.
ಇನಿ ಗಹನ್ ಇಂಟರ್ವ್ಯೂಗ್ ಲೆತ್ತೆರ ಆಯ್ನ ಬತ್ತಿನೇ ಜಾಯೆ. ಯಾನ್ ಪಂಡೆ ಎಲ್ಲ ಶಾಲೆ ತೂಪೆ ನೀನು ಅನ್ನಂದು ಅತ ಗಾನ ಗಾನ ಬತ್ತಿನೇ ಇಜ್ಜಿ ಗಹನ.
ಹಾ, ನಾಚಿಗೆ ನಿಕ್ಕೆ ದಾದ ನಾಚಿಗೆ?
ನಾಚಿಕೆ ಅವರೇ ನಿಕ್ಕೆ ಪೊಣ್ಣು ತುಪ್ಪ ಆಗಲು.
ನೆಂದು ಏರ್ಪೋರ್ಟ್ದ ಮುಲ್ಪ ರೋಡ್ಲ ಸರಿಜಿ.
ರೋಡ್ ಪೂರ ಸರಿ.
ಆ?
ಒಂದು ಅಡೆ ಮುಟ್ಟ ಹೊಸ.
ಅಂದು ಅಡೆ ಮುಟ್ಟ ಪೊಸತಾತೀನಿ ಬೊಕ್ಕದ ಆಲೇಜಿ ರೋಡ್ ಏಜಿ ಸರಿ ಇಟ್ಟ. ಗುರಿ ಗುರಿ ಗುರಿ. ಹಾ, ಹೊಸತ್ ಕಂಪ್ಲೀಟ್ ಲಾತಿಜಿ. ಗುರಿ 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 ಪೂರ ಇಟ್ಟಲ.
ಗೋ ಸ್ಲೋ ಬರುತ್ತೆ.
ಗೋ ಸ್ಲೋ ಬರೀತೀರಿ ಕೂಡ ಮುಲ್ಪ ಟರ್ನ್ ಕೂಡ ಬೋ ದೇವರೇ.
ಹಲೋ. ಹಾ, ಮೂಲು ಬಚ್ಪೇಡ್ ಒಣಸೋಲ್ ಎಡ್ಡೆ ಪುಣಿ ಅಂದೆ. ವೆಜ್ ವೆಜ್ ತಿನ್ಪಿನಾಲ ಎನ್ನ ಬಡೆ ಇರ್ಲ. ವೆಜ್ ಒಂಜಿ ಎನ್ನ ಬಡೆ ತಿನ್ಪಿನಾಲ ಅಂದೆ. ಬಿರಿಯಾನಿ ಬಿರಿಯಾನಿ ಪೂರ ಬೋಡ್ಗೆ ಬಿರಿಯಾನಿ ಪೂರ ಬಿರಿಯಾನಿ ಬಿರಿಯಾನಿ. ಅಂದ. ಅಂದ. ಹಾಂ. ಓಲ ಅವ್ಲು ಮೂಜಿ ಮಾರ್ಕೊಡ್ದು ಎದುರ.
Incoming call from Identified by Truecaller.
Ah, ಸರಿ. ಆವಾ ತೂಕ ಹಾಂ ಹಾಂ. ಬಾರು ಬರ್ಚಿ. ಹ್ಞೂ, ಆವಾ ಸರಿ. ಆವಾ ಸರಿ.
ಮುಟ್ಟ ಬರ್ತಾವನ ಸೊಲ್ಲ ಕನ್ಫರ್ಮ್ ಆಯ್ತು ಎಂಕ್ಲೆ. ನಾನೈತೆ ಬೆಳ್ಮನಿಗೆ ಪೂಪಿನ.
ಹಲೋ.
ರೀಸೆಂಟ್ ಆದ್ ಎಕ್ಕರ್ದ ಅಲ್ಪ ಕಟೀಲ್ದ ಒಂಜಿ ದ್ವಾರ ಉದ್ಘಾಟನೆ ಆಂಡ್. ಸೊ ಎಂಕ್ ಪೋನಗ ನಿಕ್ಲೆ ತೋಜ್ಪಾವೊಡಿತ್ತನೆ, ಯಾನ್ ಫುಲ್ ಅಪ್ಸೆಟ್ ಆದಿತ್ತೆ. ಬಟ್ ಇತ್ತೆ ಪಿರ ಪೋನಗ ಯಾನ್ ನಿಕ್ಲೆಗ್ ತೋಜ್ಪಾವೊಂದುಲ್ಲೆ. ಮಸ್ತ್ ಪೊರ್ಲುದ ದ್ವಾರ. ಐಟ್ ಒಂಜಿ ಅಮ್ಮನೊಂಜಿ ಸ್ಟ್ಯಾಚು ಮಲ್ದೆರ್. ನಿಜವಾದ್ ತೂದು ಎಂಕ್ ಮಸ್ತ್ ಇಂಪ್ರೆಸ್ ಆಂಡ್. ನೈಟ್ ಲೈಟಿಂಗ್ ಪೂರ ಪಾಡ್ದ್ ಮಸ್ತ್ ಲಾಯ್ಕ್ ತೋಜುಂಡುಗೆ. ಎಂಕುಲು ಬೆಳ್ಮನಿಗೆ ರೀಚ್ ಆಯ. ಸತೀಶಣ್ಣನ ಗಾಡಿ ದೀದ್ ಇತ್ತೆ ರಿಕ್ಷಾಡ್ ಪೋಪಿನಿ. ರಿಕ್ಷಾಡ್ ಪಂಡ ಒಣಸ್ ಓಲ್ಲ ಮಲ್ದಿಜ ದಾಯೆ ಪಂಡ ಅರೆ ಒಂಜಿ ಬಾಡಿಗೆ ಬತ್ತಂಡ ಇತ್ತೆ ಮೂಜರೆ ಕಾರಿಗೆ ಪಿದ ಏರ್ಪೋರ್ಟ್ ಪೋಯೆರುಂಡು ಕೂಡ ಅವೇ ರೋಡ್ ಪೋಡು. ಸೊ ರಿಕ್ಷಾಡ್ ಅಂಚಾದ್ ಎಂಕುಲು ಇಡೆಗ್ ಬತ್ತ ಮುಲ್ಪದಲ್ಲ ಪಾರ್ಸಲ್ ಗೆತೊನ್ನು ಪಂದ್. ಹೇಮಕ್ಕ ಬೈದೇರು ತಮಿಳ್ನಾಡು ಇತ್ತೆ ಅಡೆಗೆ ಪೋಯ ಇಂಚ ತೋಜುಂಡು. ಏನನ್ ಮಲ್ಪೆರ್ ಗೊತ್ತುಜಿ. ದಾದ ಮಲ್ಪುವರ? ಏನು ಮಲ್ಪುವರ? ಹ್ಞೂ, ಎಂಕುಲು ಯಯ್ಯಾಡಿರ್ದ್ ಬೆಳ್ಮಣ್ ಮುಟ್ಟ ಒವುಲ ಹೋಟೆಲ್ ಸೆಟ್ ಆಯಿಜಿ. ಸೊ ಎಂಕುಲು ಗೌರಿಗ್ ಬತ್ತ. ಎನ್ನ ಹಸ್ಬೆಂಡ್ಗ್ ಅರ್ಜೆಂಟ್ ಇತ್ತಂಡ್ ಪಾಪ, ಅರೆಗ್ ಒಂಜಿ ಫಸ್ಟ್ ಬಿರಿಯಾನಿ ಕೊರಿಯೆರ್. ಬೊಕ್ಕ ಎಂಕುಲು ಒಣಸ್ ಮಲ್ತ. ಎನ್ನ ಹಸ್ಬೆಂಡ್ ಪೋಯೆರ್ ಬಿಲ್ ಪೂರ ಕೊರ್ದು. ಅಂಚ ಎಂಕ್ಲು ಬಿರಿಯಾನಿ ಆರ್ಡರ್ ಮಲ್ತ. ಗಹನ್ಗ್ ಚಿಲ್ಲಿ ಬೋಡು ಪಂಡೆ. ಸೊ ಆಯೆಗೋಸ್ಕರ ಚಿಲ್ಲಿನ ಆರ್ಡರ್ ಮಲ್ತ. ಹೇಮಕ್ಕಗ್ ಪಾರ್ಸಲ್ ಬೋಡಂದ್ ಫೋನ್ ಮಲ್ತ. ಆರ್ ಇತ್ತೆ ಒಣಸಾಯಿನಿ ಪಂಡೇರ್. ಅರೆಗ್ಲ ಕಟ್ಟದ ಕೋರಿತ್ತನಿಗೆ. ಸೊ ಎಂಕ್ಲು ಒಣಸ್ ಮಲ್ತುದು ಸೀದಾ ಹೇಮಕ್ಕನ ಅಂಗಡಿಗ್ ಪೋಯ. ಗೌರಿದ ಫುಡ್ಡುಲಂತೂ ಮಸ್ತ್ ಟೇಸ್ಟ್ ಇತ್ತುಂಡು. ಓಕೆ, ಇಂಥ Interview ಒಂಜಿ ರಡ್ಡ್ ದಿನಟ್ ಅಕುಲು ಎಡಿಟ್ ಮಲ್ತ್ ಪಾಡುವೆರ್. ಸೊ ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ಯಾನ್ ಈ ಒಂಜಿ ಹಂತಗ್ ಬರೆ ಕಾರಣ ಮಾತೆರ್ಲ ನಿಕುಲೆ. ಅಂಚ ನಿಕುಲು ಸಪೋರ್ಟ್ ಮಲ್ಪುವರ್ ಪನ್ಪಿನ ನಂಬಿಕೆ ಎಂಕುಂಡು. ಇನಿತ ಈ Interview ಪೋಪಿನ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.